ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ ಚಾಣಕ್ಯ ನ್ಯೂಸ್.
ಚಾಣಕ್ಯ ನ್ಯೂಸ್ ವೀಕ್ಷಕರೊಂದಿಗೆ ನಾನು ಮುತ್ತಣ್ಣ ಯರಗೊಪ್ಪ. ಇಂದು ಬಹಳ ವಿಶೇಷವಾದಂಥ ಸುದ್ದಿನ ನಿಮಗೆ ತೋರಿಸ್ತಾ ಇದ್ದೀವಿ. ಗುಡ್ಡದ ಮಲ್ಲಾಪುರ ಗ್ರಾಮದ ಅಂಜುಮನ್ ಎ ಇಸ್ಲಾಂ ಕಮಿಟಿಯ ನೂತನ ಜಾಮಿಯಾ ಮಸೀದಿ ಉದ್ಘಾಟನೆ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಾತು. ಇಡೀ ರಾಷ್ಟ್ರಕ್ಕೆ ಒಂದು ಸಂದೇಶ ಕೊಡುವಂಥ ಕಾರ್ಯಕ್ರಮ. ಗುಡ್ಡದ ಮಲ್ಲಾಪುರದಲ್ಲಿ ಒಂದು ಇಸ್ಲಾಂ ಕಮಿಟಿಯವರು ಒಂದು ನೂತನವಾಗಿ ಒಂದು ಜಾಮಿಯಾ ಮಸೀದಿ ಅಂದ್ರೆ ಮಸೀದಿಯನ್ನು ಕಟ್ಟ್ಯಾರ. ಈ ಮಸೀದಿ ಕಟ್ಟಿದ ತಕ್ಷಣ ಈ ಮಸೀದಿಯ ಉದ್ಘಾಟನೆ ಹಿಂದೂ ಮತ್ತು ಮುಸ್ಲಿಂ ಭಾವೈಕ್ಯದ ಸಂಕೇತಿನ ಗ್ರಾಮ ಯಾವುದಪ್ಪ ಅಂತಂದ್ರೆ ಹೆಮ್ಮೆ ಪಡುವಂಥ ಗ್ರಾಮ ಅಂದ್ರೆ ಗುಡ್ಡದ ಮಲ್ಲಾಪುರ. ಇಲ್ಲಿ ನೋಡಿ, ನಮ್ಮ ಶ್ರೀ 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 ಶ್ರೀಗಳು ಸ್ವಾಮೀಜಿಗಳು ಒಂದು ಕಡೆ, ಹಿಂದೂಗಳ ಬರ್ತಕ್ಕಂಥ ಪ್ರೀತಿಯ ಆಗಮನ ಒಂದು ಕಡೆ ಆದರೆ, ಇನ್ನೊಂದು ಕಡೆ ನಮ್ಮ ಮುಸ್ಲಿಂ ಸಹೋದರರು ಇನ್ನೊಂದು ಕಡೆ, ಎರಡು ಸಮುದಾಯಗಳು ಸೇರಿಕೊಂಡು ಅವರು ಇಲ್ಲಿ ಹಿಂದೂ ಮತ್ತು ಮುಸ್ಲಿಂ ಅನ್ನುವಂಥ ಭೇದವಿಲ್ಲದೇ ಇವತ್ತಿನ ದಿವಸ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಒಟ್ಟಾಗಿ ಸೇರಿಕೊಂಡು ಈ ಮಸೀದಿಯಲ್ಲಿ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಭಾಳ ಹೆಮ್ಮೆಯ ವಿಷಯ. ಇಡೀ ರಾಷ್ಟ್ರ ಇದನ್ನೆಲ್ಲರೂ ಪಾಲನೆ ಮಾಡುವಂಥದ್ದು. ಇವತ್ತು ಹಿಂದೂ ಮುಸ್ಲಿಂ ಅಂತ ಹೇಳಿ ಜಗಳ ಹಚ್ಚೋರು ಇನ್ನೊಂದು ಕಡೆ ಆದರೆ, ಹಿಂದೂ ಮುಸ್ಲಿಂ ಅಂತ ಹೇಳಿ ಭೇದ ಭಾವದ ಭಾವನಾತ್ಮಕ ಇರುವಂಥ ಇನ್ನೊಂದು ಕಡೆ ಮಾನಸಿಕವಾಗಿರುವಂಥ ವ್ಯವಸ್ಥೆ ಆದರೆ, ಇದನ್ನೆಲ್ಲವನ್ನೂ ಮೀರಿ ಗುಡ್ಡದ ಮಲ್ಲಾಪುರದೊಳಗೆ ಅಂಜುಮನ್ ಎ ಇಸ್ಲಾಂ ಕಮಿಟಿಯವರು ಇಡೀ ರಾಷ್ಟ್ರಕ್ಕೆ ಒಂದು ಸಂದೇಶ ಕೊಡುವಂಥ ಕೆಲಸ ಮಾಡ್ಯಾರ. ಇವರಿಗೆ ನಾವು ಬಹಳ ಹೆಮ್ಮೆ ಅಂತ ಹೇಳ್ಬೇಕು. ಇಲ್ಲಿ ನೋಡಿ ಕೂತ್ಕೊಂಡಿದ್ದಾರೆ, ಒಂದು ಕಡೆ ಸ್ವಾಮೀಜಿಯವರು, ಇನ್ನೊಂದು ಕಡೆ ಕಲ್ಮಾ ಹೇಳುವಂಥ ನಮ್ಮ ಮುಲ್ಲಾಗಳು. ಈ ಕಾರ್ಯಕ್ರಮದಲ್ಲಿ ಹನುಮಂತ ಮಾವಿನ ಮರದು ಹಾಗೂ ಮಹೇಶ್ ಹೊಸಕೋಡ್ರಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು ಅನ್ನುವಂಥ ಗಣ್ಯಮಾನ್ಯರ ಜೊತೆಗೂ ಸಹ ಈ ಗ್ರಾಮದ ಗುರು ಹಿರಿಯರು ಎಲ್ಲರೂ ಸೇರಿಕೊಂಡು ಏನು ನೋಡಿ ಬ್ಯೂಟಿಫುಲ್ ಆಗಿ ಕಟ್ಟಿರುವಂಥ ಒಂದು ಮಸೀದಿ. ಇವತ್ತಿಗೂ ಹಳ್ಳಿ ಒಳಗ ಗ್ರಾಮೀಣ ಪ್ರದೇಶದಲ್ಲಿ ಮೊಹರಂ ಆಚರಣೆ ಮಾಡ್ತೀವಿ. ಇಲ್ಲಿ ಹಿಂದೂ ಮತ್ತು ಮುಸ್ಲಿಂ ಯಾವುದೇ ಭೇದ ಇಲ್ಲದೇ ಮೊಹರಂ ಆಚರಣೆ ಮಾಡೋದು ಇಡೀ ರಾಷ್ಟ್ರಕ್ಕೆ ಸಂದೇಶ ಕೊಡುವಂಥ ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಗುಡ್ಡದ ಮಲ್ಲಾಪುರದ ಎಲ್ಲ ಆ ಸಮುದಾಯಗಳಿಗೆ, ಎಲ್ಲ ಜನರಿಗೆ ಚಾಣಕ್ಯ ನ್ಯೂಸ್ ವಾಹಿನಿ ವತಿಯಿಂದ ಶರಣು ಶರಣಾರ್ಥಿಯನ್ನು ಸಲ್ಲಿಸುತ್ತಾ ಚಾಣಕ್ಯ ನ್ಯೂಸ್ ಮುತ್ತಣ್ಣ ಯರಗೊಪ್ಪ. ಈಗ ನೋಡಿ ಇಲ್ಲಿ ರಿವಾಯತ್ ಪದ, ಇಲ್ಲಿ ಮೊಹರಂ ಪದಗಳನ್ನು ಎಷ್ಟು ಸುಂದರವಾಗಿ ಆಧ್ಯಾತ್ಮಿಕವಾಗಿ ಇವತ್ತಿನ ಗೀತೆಗಳದ. ದಯಮಾಡಿ ವೀಕ್ಷಕರು ಇದನ್ನು ಸ್ವಲ್ಪ ಪೂರ್ಣವಾಗಿ ನೋಡಿ ಆನಂದಿಸಿ. ಯಾರು ಇಲ್ಲಿವರೆಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಚಾಣಕ್ಯ ಸಂಸ್ಥೆಗೆ ಬೆಳವಣಿಗೆ ಸಹಾಯ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸ್ಕೊತೀವಿ. ನಮಸ್ಕಾರ.
ಏ ನಂಗೆ ಬರ್ರಿ.